ಹಲೋ ಎವ್ರಿವನ್, ಹದಿನೈದನೇ ಪ್ರಶ್ನೆಯನ್ನ ಗಮನಿಸಿ. ಡಿ ಮತ್ತು ಇಗಳು ಕ್ರಮವಾಗಿ ತ್ರಿಭುಜ ಎ ಬಿ ಸಿಯ ಬಾಹುಗಳಾದ ಎ ಬಿ ಮತ್ತು ಎ ಸಿ ನ ಮಧ್ಯ ಬಿಂದುಗಳು. ಬಿ ಸಿ ಬರೋಬ್ಬರಿ ಆರು ಸೆಂಟಿಮೀಟರ್ ಮತ್ತು ಡಿ ಸಮಾಂತರ ಬಿ ಸಿ ಆದರೆ ಡಿಇ ನ ಉದ್ದವು. ಸೊ ನೋಡಿ ಇಲ್ಲಿ ತ್ರಿಭುಜ ಎ ಬಿ ಸಿ, ತ್ರಿಭುಜ A B C, A B C ಅಲ್ವಾ? ಸೊ ಎ ಬಿ ಸಿ ಅಲ್ಲಿ ಡಿ ಸಮಾಂತರ ಬಿ ಸಿ ಇದೆ, ಡಿ ಸಮಾಂತರ ಬಿ ಸಿ. ಕೊಟ್ಟಿರುವ ದತ್ತಾಂಶಗಳನ್ನು ಬರ್ಕೊ. ಡಿ ಸಮಾಂತರ ಬಿ ಸಿ. ಇಲ್ಲಿ ಏನ್ ಹೇಳ್ತಾ ಇದ್ದಾರೆ? ಬಾಹುಗಳಾದ ಎ ಬಿ ಮತ್ತು ಎ ಸಿ ನ ಮಧ್ಯ ಬಿಂದುಗಳು ಯಾವುದು? ತ್ರಿಭುಜ. ಇಲ್ಲಿ ಡಿ ಮತ್ತು ಇಗಳು ಕ್ರಮವಾಗಿ ಡಿ ಮತ್ತು ಇಗಳು ಕ್ರಮವಾಗಿ ಎ ಬಿ ಮತ್ತು ಎ ಸಿ ಯ ಮಧ್ಯ ಬಿಂದುಗಳು. ಸೊ ಈ ಮಧ್ಯ ಬಿಂದುಗಳು ಅಂದ್ರೆ ಏನಾಗ್ತಾ ಇದೆ ಮಕ್ಕಳ? ಇವುಗಳನ್ನ ಸರಿಯಾಗಿ ಅರ್ಧ ಮಾಡ್ತಾ ಇದೆ, ಅಂದ್ರೆ ಸಮಾನುಪಾತದಲ್ಲಿ ವಿಭಾಗಿಸ್ತಾ ಇದೆ. ಹಾಗಾದ್ರೆ ಇವುಗಳ ಅನುಪಾತವನ್ನ ನಾನು ಒಂದು ಅಂತ ತಗೊಳ್ತೇನೆ, ಒಂದು ಅನುಪಾತ ಒಂದು. ಅದೇ ರೀತಿ ಒಂದು ಅನುಪಾತ ಒಂದು ಅಂತ ತಗೊಳ್ತೇನೆ. ಸೊ ಏನಾಗ್ತಾ ಇದೆ? ಮಧ್ಯ ಬಿಂದುಗಳು ಸಮನಾಗಿ ವಿಭಾಗಿಸ್ತಾ ಇದೆ. ಅದೇ ರೀತಿ ಬಿ ಸಿ ಎಷ್ಟು ಕೊಟ್ಟಿದ್ದಾರೆ ಅವರು? ಆರು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಡಿಇ ಡಿಇ ನ ಉದ್ದ ಎಷ್ಟು ಅಂತ ಕೇಳಿದ್ದಾರೆ. ಸೊ ಇವುಗಳ ಅನುಪಾತ ನೋಡಿ, ಎ ಡಿ ಬಾಗಿಲೆ ಎ ಬಿ ಬರಬ್ಬರಿ ಎ ಇ ಬಾಗಿಲೆ ಎ ಸಿ. ನೋಡಿ, ತ್ರಿಭುಜ ಎ ಡಿ ಇ ಸಮರೂಪಿ ತ್ರಿಭುಜ ಎ ಬಿ ಸಿ ಅಲ್ವಾ? ಸೊ ನೋಡಿ, ಈ ಚಿಕ್ಕ ತ್ರಿಭುಜ ಇದೆಯಲ್ಲ, ಎ ಡಿ ಇ ಸಮರೂಪಿ ಎ ಬಿ ಸಿ. ಸೊ ಇವುಗಳಿಗೆ ಎ ಡಿ ಯಾವುದಕ್ಕೆ ಸಮವಾಗಿರುತ್ತೆ? ಎ ಬಿಗೆ. ಅದೇ ರೀತಿ ಎ ಇ ಎ ಸಿಗೆ ಸಮ. ಸೊ ಎ ಇ ಬಾಗಿಲೆ ಎ ಸಿ ಬರಬ್ಬರಿ ಡಿ ಇ ಬಾಗಿಲೆ ಬಿ ಸಿ ಆಯ್ತು. ಸೊ ಇಲ್ಲಿ ನೋಡಿ, ಎ ಡಿ ಎಷ್ಟಿದೆ? ಒಂದಿದೆ ಅಲ್ವಾ? ಸೊ ಬಾಗಿಲೆ ಎ ಬಿ ಎಷ್ಟಿದೆ? ಇಲ್ಲಿ ಎ ಡಿ ಒಂದು, ಡಿ ಬಿ ಒಂದು. ಸೊ ಎ ಬಿ ಎಷ್ಟಾಗತ್ತೆ? ಒಂದು ಅಧಿಕ ಒಂದು ಎರಡಾಗತ್ತಲ್ವಾ? ಸೊ ಎರಡು ಬರಬ್ಬರಿ ಎ ಇ. ಸೊ ಸೊ ಈ ಅನುಪಾತವನ್ನ ತಗೊಳ್ಬೇಕಂತಿಲ್ಲ, ಯಾವ್ದಾದ್ರು ಒಂದು ಅನುಪಾತವನ್ನು ತಗೊಂಡ್ರೆ ಸಾಕಾಗತ್ತೆ. ಯಾಕಂದ್ರೆ ಇದು ಎರಡು ಸಮವಾಗಿದೆ ಅಲ್ವಾ? ಈ ಅನುಪಾತಗಳು ಸಮವಾಗಿದೆ. ಸೊ ಹಾಗಾದ್ರೆ ನಾ ಏನ್ ಮಾಡ್ತೀನಿ, ಒಂದು ಬಾಗಿಲೆ ಎರಡು ಬರಬರಿ ಡಿ ನ ಈ ಅನುಪಾತವನ್ನ ತಗೊಳ್ತೇನೆ. ಸೊ ಇಲ್ಲಿ ಡಿ ಎಷ್ಟಿದೆ ಗೊತ್ತಿಲ್ಲ, ಅದನ್ನ ನಾವು ಕಂಡುಹಿಡಿಬೇಕಾಗಿರೋದು. ಸೊ ಬಿ ಸಿ ಎಷ್ಟಿದೆ? ಆರು ಸೆಂಟಿಮೀಟರ್. ಸೊ ಇಲ್ಲಿ ನೋಡಿ, ಸೊ ಈಗ ಡಿ ಇ ಬರಬ್ಬರಿ ಏನಾಯ್ತು? ಆರು ಬಾಗಿಲೆ ಎರಡಾಯ್ತು. ಸೊ ಎರಡು ಬಂದ್ಲೆ ಎರಡು ಮೂರ್ಲೆ ಆರು. ಹಾಗಾದ್ರೆ ಡಿ ಇ ಬರಬ್ಬರಿ ಎಷ್ಟಾಯ್ತು? ಮೂರು ಸೆಂಟಿಮೀಟರ್ ಆಯ್ತು. ಸೊ ಹಾಗಾದ್ರೆ ಈ ಒಂದು ಹದಿನೈದನೇ ಪ್ರಶ್ನೆಯ ಸರಿಯಾದ ಉತ್ತರ ಬಿ, ಮೂರು ಸೆಂಟಿಮೀಟರ್ ಆಗಿದೆ.